Police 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 ಕಳ್ಳ ಪೊಲೀಸ್. ಅಣ್ಣ ತಳ್ಕೊಂಡು ಹೋಗ್ತವ್ರೆ. ಹಾ, ನಮ್ಮ ವಿಡಿಯೋ ನೋಡೋ ಜನ ಫಾಲೋವೇ ಮಾಡ್ತಿಲ್ಲ ಗುರುವೆ. ಹಾಂ, ನಾವು ಈ ಥರ ಬೈಕೆಲ್ಲ ತಳ್ಕೊಂಡು ಹೋಗೋರಿಗೆ ಅಣ್ಣ ಪೆಟ್ರೋಲ್ ಬೇಕಾ ಅಂತೇಳಿ ಪೆಟ್ರೋಲ್ ಎಲ್ಲ ಕೊಟ್ಟರೆ ಮೇ ಬಿ ನಮ್ಮ ಜನ ಫಾಲೋ ಮಾಡ್ಬೋದೇನೋ. ಯಾಕಂತಂದರೆ ನಮ್ಮವ್ರು ಹೆಂಗಂದ್ರೆ ಲೈಕ್ ಈ ಈ kannada ಮಾತಾಡಿ ಅವರನ್ನು ಎಂಟರ್ಟೈನ್ಮೆಂಟ್ ಮಾಡಿ, ಕನ್ನಡದವರೇ kannada ಮಾತಾಡಿ ಅವರನ್ನು ಎಂಟರ್ಟೈನ್ಮೆಂಟ್ ಮಾಡಿ ಎಲ್ಲ ಮಾಡ್ತಾರೆ. ವಿಡಿಯೋ ನೋಡ್ತಾರೆ, ಆದ್ರೆ ಫಾಲೋ ಮಾಡಲ್ಲ. ಬಟ್ ಇವ್ರು ಫಾಲೋ ಮಾಡೋದು ಯಾರಿಗೆ ಗೊತ್ತಾ?
ಅಕ್ಕಿ ಕೊಟ್ಬಿಡ್ತೇನೇನೋ.
ಹೊರಗಡೆಯಿಂದ ಯಾವನೊಬ್ನು ಬರ್ತಾನೆ, ನಾಲ್ಕು ಅಕ್ಷರ kannada ಕಲ್ತ್ಬಿಟ್ಟು ಹೇಳುನ ಹೇಳು ಅಂತ ಅಂದ್ಬಿಡ್ತಾನೆ. ಅವನನ್ನ ಇವರು ತಲೆ ಮೇಲೆ ಕುಂದಿರ್ಸ್ಕೊಂಡು ಫಾಲೋ ಮಾಡ್ತಾರೆ. ಅವನು ಸ್ವಲ್ಪ ದಿನ ಕೂತ್ಕೊಂಡು ಹಾ ಕಿವಿಯಲ್ಲೇ ಉಚ್ಚಿ ಒಯ್ದ್ಬಿಟ್ಟು ಜಾಮ್ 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 ಅಂತ ಹೊಂಟು ಬಿಡ್ತಾನೆ.
ಕೊಟ್ಬಿಟ್ನಲ್ಲ, ಕೊಟ್ಬಿಟ್ನಲ್ಲ.